Nammatv ಅರ್ಪಿಸುವ NammaSaviRuchi ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇದು ಅಡುಗೆ ಮನೆ ನಮ್ದು, ಹೊಸ ರುಚಿ ನಿಮ್ದು. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ಅಂತೂ ಸೂಪರ್ಬ್ ಆಗಿರುವಂಥ ಎರಡೆರಡು ಸಿಹಿ ಖಾದ್ಯಗಳು ತಯಾರಾಗ್ತಾ ಇದೆ. ಅದು ಕೂಡ ಡಬಲ್ ಧಮಾಕ ಅಲ್ವಾ? ಒಂದು ಇಂಡಿಪೆಂಡೆನ್ಸ್ ಡೇ ಆದರೆ ಇನ್ನೊಂದು ಜನ್ಮಾಷ್ಟಮಿ. ಸೊ ಒಂದು ಇಂಡಿಪೆಂಡೆನ್ಸ್ ಡೇಗೆ ತಯಾರಾಗಿರುವಂಥ ಒಂದು ಕೋಕೋನಟ್ ಬರ್ಫಿ ಆಯಿತು. ಈಗ ಜನ್ಮಾಷ್ಟಮಿಗೆ ಏನೋ ಒಂದು ಸಿಹಿ ಖಾದ್ಯ ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ. ಎಸ್ ಸುವರ್ಣ, ಈಗ ಜನ್ಮಾಷ್ಟಮಿಗೆ ಏನೋ ಒಂದು ಸಿಹಿ ಖಾದ್ಯ ಯಾವುದು?
ಎಸ್, ಅದು ಶಾಹಿ ಟುಕ್ಡಾ ಅಂತ.
ಹಾಂ,
ಇನ್ನೂ ಸ್ವಲ್ಪ ಅದು ಸ್ವೀಟ್ ಸ್ವೀಟ್ ಆಗಿರಲಿ ಅಂತ ಆ ಒಂದು ಡಿಶನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡಾಯಿ, ಸ್ವಲ್ಪ ನೀರು ಹಾಕಿ,
ಎಸ್, ಓಕೆ.
ಓಕೆ ಓಕೆ ಒಂದು ಕಪ್ಪಷ್ಟು ಶುಗರ್ ಹಾಕೋಣ. ಸೊ ಒಂದು ಮುಕ್ಕಾಲು ಕಪ್ಪಷ್ಟು ಹಾಕ್ತೀನಿ ಸಾಕು. ಇದೀಗ ಡಿಸಾಲ್ವ್ ಆಗೋ ತನಕ, ಡಿಸಾಲ್ವ್ ಆಗ್ತಾ ಆಗ್ತಾನೆ ನಾವು ಇಲ್ಲೊಂದು ಸ್ವಲ್ಪ ಅನದರ್ ಬಿಸ್ನೆಸ್ ಸ್ವಲ್ಪ ಬ್ರೆಡ್ಡನ್ನು ಈ ಥರ ಸೈಡ್ಸ್ ಎಲ್ಲ ಕಟ್ ಮಾಡ್ಕೊಳ್ಳೋಣ.
ಹ್ಞೂ,
ನನಗೆ ಒಂದು ನೈಫ್.
ಓಕೆ. ನೈಫ್ ಬೇಕಾ?
ಹ್ಞೂ ಎಸ್, ಸಿಂಗಲ್ ಸಿಂಗಲ್ ಆಗಿ ಕಟ್ ಮಾಡೋಣ.
ಎಸ್.
ಎಸ್,
ಸೊ ಶಾಹಿ ಟುಕ್ಡಾ ಮಾಡೋ ಬ ಮೊದಲೇ ಟುಕ್ಡಾ ಟುಕ್ಡಾ ಮಾಡ್ತಾ ಇದ್ದೀರಿ ಅದು.
ಇದ್ರದ್ದೇ ತುಕ್ಕಡ ಅಲ್ವಾ, ಆಮೇಲೆ ಸಿಹಿ ಆಗೋದು ಅದಕ್ಕೆ.
ಹಾಗೂ ಹಾಂ, ಮೊದಲು ಟುಕ್ಡ ಆಮೇಲೆ ಶಾಹಿ ಆಗುತ್ತಾ?
ಸೊ ಈ ಥರ ಕಟ್ ಮಾಡ್ಕೊ ಶಾಹಿ ಈ ಥರ ಯಾವ ಶೇಪಲ್ಲೂ ಕಟ್ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ
ಎಕ್ಸಾಕ್ಟ್ ಸ್ಕ್ವೇರ್ ಆಗಿದ್ರೆ ಏನು ಯಾವುದಾದ್ರೂ ಬೇರೆ ಬೇರೆ ಥರ ಟ್ರಯಾಂಗಲ್ ಆ ಥರ ಎಲ್ಲ.
ಹ್ಞೂ ಹ್ಞೂ
ಸೊ ನಾನೀಗ ಸ್ಕ್ವೇರೇ ಮಾಡೋಣ.
ಹ್ಞೂ ಹ್ಞೂ ಶೇಪ್ ನಮ್ಮ ಇಷ್ಟ ಪ್ರಕಾರ.
ಎಸ್, ನಮ್ಮ ಇಷ್ಟ ಪ್ರಕಾರ ಮಾಡೋಣ. ಆ್ಯಕ್ಚುಲಿ ಒಟ್ಟಿಗೆ ಇಟ್ಕೊಂಡು ಮಾಡ್ಬೋದು, ನಾನು ಅದು ಸಾಹಸ ಬೇಡ ಅಂತ ಈ ರೀತಿ.
ಹ್ಞೂ, ಬೇಡ ಅಂತೇಳಿ.
ಓಕೆ, ಈಗ ನಿಧಾನವೇ ಪ್ರಧಾನ ಅಂತ ಅಂದ್ಕೊಂಡು ಈ ಥರ.
ಸೊ ನಿಧಾನವೇ ಪ್ರಧಾನ ಅಲ್ಲ?
ಸೊ ಇದನ್ನೀಗ ಒಂದು ಸೈಡಲ್ಲಿ ಇಟ್ಟು ನಾವೀಗ ಡೀಪ್ ಫ್ರೈ ಮಾಡೋಣ ಇದನ್ನು ಈಗ.
ಓಕೆ, ಇದು ಈ ಕಡೆ ಬಾಯ್ಲ್ ಆಗ್ತಾ ಇರುತ್ತೆ ಹಾಗಾದರೆ.
ಹೌದು, ಎಸ್, ಹ್ಞೂ ಸ್ವಲ್ಪ ಇನ್ನೂ ಡಿಸಾಲ್ವ್ ಆಗಿ ಸ್ವಲ್ಪ ಥಿಕ್ನೆಸ್ ಬರಲಿ.
ಹ್ಞೂ,
ಈಗ ಶಿಫ್ಟ್ ಮಾಡುವ.
ಕೊಡಿ, ಇದನ್ನು ನಾನು ನೋಡ್ಕೊಳ್ತೀನಿ.
ಈ ಕಡೆ ಡೀಪ್ ಫ್ರೈನ ನಾನು ನೋಡ್ಕೋತೀನಿ ಹಾಗಾದರೆ.
ಹ್ಞೂ, Okay done. So ಆ ಕಡೆ ಬರ್ನರ್ ನಿಮಗೆ, ಈ ಕಡೆ ಬರ್ನರ್ ನನಗೆ.
ಓಕೆ, ನಿಮಗೆ ಇಬ್ಬರಿಗೂ ಒಂದೊಂದು ಬಿಸ್ನೆಸ್ ಈಗ. ಸೊ ಈಗ ಸ್ವಲ್ಪ ಆಯಿಲ್ ಹಾಕ್ತೀನಿ,
ಹಾಂ,
ಸಾಕು. ಇದನ್ನು ಸ್ವಲ್ಪ ಆಯಿಲ್ ಬಿಸಿ ಆಗಲಿ, ಆಮೇಲೆ ಡೀಪ್ ಫ್ರೈ ಮಾಡೋಣ.
ಹ್ಞೂ,
ಫಾಸ್ಟ್ ಇರಲಿ.
ಸೊ ನಿಮ್ಮ ಮಗಳು ಈಗ ಎಷ್ಟು ಪ್ರಾಯ ಹೇಗೆ?
ಅಂದರೆ ನಾಡ್ದು ಹಾಂ ಟೂ ಇಯರ್ಸ್ ಕಂಪ್ಲೀಟ್ ಆಯಿತು.
ಓಕೆ ಓಕೆ, ಹೌದಾ?
ಯಾ, ಇನ್ನು ಚಿಕ್ಕ ಮಗು, ಏನು ಈಗ ಡಿಮಾಂಡ್ಸ್ ಎಲ್ಲ ಸ್ಟಾರ್ಟ್ ಆಗಲಿಲ್ಲ ಇನ್ನು.
ಸೊ ನಿಮ್ಮ ಮ ಚಿಕ್ಕ ಮಗು ಆಗ್ಲಿಲ್ವಾ?
ಏನೋ ಚಾಕ್ಲೇಟ್ ಏನಾದರೂ ಡಿಮಾಂಡ್ ಮಾಡಿದ್ರೆ ಚಾಕ್ಲೇಟ್ ಬೇಗ ಇಂಟ್ರೊಡ್ಯೂಸ್ ಆಗಿಬಿಟ್ಟಿದೆ ಅವಳಿಗೆ ಚಾಕ್ಲೇಟ್.
ಹಾಂ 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 ಹಾಂ. ಸೊ ಚಾಕ್ಲೇಟ್ ಅದನ್ನೇ ಇದನ್ನ ಸ್ವಲ್ಪ ಇದು ಬ್ರೌನಿಶ್ ಬರುವಾಗ ಇದನ್ನೇ ಚಾಕ್ಲೇಟ್ ಅಂತ ಹಾಗೆ ಮಾಡಿ ಕೊಡಬೇಕು.
ಸೊ ಆ ಥರ ಏನಾದರೂ ಪ್ಲ್ಯಾನ್ ಮಾಡಬೇಕು. ಚಾಕ್ಲೇಟ್ ನಾನು ಇಂಟ್ರೊಡ್ಯೂಸ್ ಮಾಡಲೇಬಾರ್ದು ಅಂತಿದ್ದಿದ್ದು ಅವಳಿಗೆ, ಬಟ್ ಹೇಗೋ ಅದಾಗೋಯ್ತು.
ಹ್ಞೂ, ಅದು ಆಟೋಮೆಟಿಕಲಿ ಆಗುತ್ತೆ. ಹೇಗೆ ಹೇಗೆ ಗೊತ್ತಾ, ಈಗ ರಿಲೇಟಿವ್ಸ್ ಬಂದಾಗ ಮಗು ಇದೆ ಅಲ್ಲ, ಒಂದು ಚಾಕ್ಲೇಟ್ ತರ್ತಾರೆ.
ಹೌದು, ಚಾಕ್ಲೇಟ್ ಕೊಡೋಣ ಅಲ್ವಾ?
ಹಾಂ, ಹಾಗೆ ಇಂಟ್ರೊಡ್ಯೂಸ್ ಆಗಿ ಹೋಗುತ್ತೆ.
ಹಾಗೆ ಹಾಗೆ ಆಗಿದೆ.
ನೀವು ಏನೇ ಮಾಡಿ ಮಕ್ಕಳಿಗೆ ಬೇಗ ಗೊತ್ತಾಗುತ್ತೆ.
ಹೌದು ಹೌದು ಹೌದು,
ಒಂದ್ಸಾರಿ ರುಚಿ ಹಿಡಿದ್ರೆ ಆಮೇಲೆ ನೀವೇನು ಹೇಳಿದ್ರು ಕೇಳಲ್ಲ.
ಕೇಳೋದೇ ಇಲ್ಲ, ಕೊಡಲೇಬೇಕು ಆ ಥರ ಮಾಡ್ತಿರೋದು.
ಹಾಂ.
ಓಕೆ, ಈಗ ಸ್ವಲ್ಪ ಚೆನ್ನ
ಸೊ ಇದು ಒಂದೆಳೆ ಪಾಕ ಬಂದ್ ಬರ್ತಾ ಇದೆ. ಆಯಿತು, ಒಂದೆಳೆ ಪಾಕ ಮಾತ್ರ ಅಲ್ವಾ?
ಹೌದಾ, ಸ್ವಲ್ಪ ಹಾಂ ಅಷ್ಟೇ ಸಾಕು. ಸ್ವಲ್ಪ ಇಲಾಚಿ ಪೌಡರ್, ಸ್ಮೆಲ್ ಚೆನ್ನಾಗಿ ಬರುತ್ತೆ.
ಹ್ಞೂ
ಈಗ ಇದು ಆಗ್ತಾ ಬಂತು. ಸೊ ನಾವೀಗ ಇದನ್ನು ಅಲ್ವಾ, ಎಸ್, ಈಗ ಡೀಪ್ ಫ್ರೈ ಮಾಡು.
ಹ್ಞೂ, ಅದು ಕೂಡ ಕಾದಿದೆ, ಎಣ್ಣೆ ಕಾದಿದೆ. ಎಸ್, ಇದು ಆಫ್ ಮಾಡಲಾ?
ಹಾಂ ಮಾಡಿ, ಅದು ಮಾಡಿ. ಸ್ವಲ್ಪ ಬ್ರೌನ್ ಆಗಲಿ ಅಷ್ಟೇ,
ಹ್ಞೂ ಹ್ಞೂ,
ಕಲರ್ ಸ್ವಲ್ಪ ಬ್ರೌನ್ ಆಗಬೇಕು. ಎಸ್, ಎಷ್ಟು ಸಾಕು.
ಆಫ್ ಮಾಡಲಾ?
ಆಫ್
ಸೊ ನಿಮಗಂತೂ ಮನೆಯಲ್ಲಿ ಚಿಕ್ಕ ಮಗು ಇರುವಾಗ ಇಂಥದ್ದೇ ಸುಲಭವಾಗಿ ಮಾಡುವಂಥ ಒಂದು ಸಿಹಿ ಖಾದ್ಯಗಳು ಬೇಕಲ್ವಾ?
ಮಾಡಿ. ಹೌದು, ಬಟ್ ಮಗುವಿಗಂತ ನಾನು ಏನೇ ಸಿಹಿ ಮಾಡಿದ್ರು ಮಗು ಕೊಡೋದೇ ಇಲ್ಲ ನಾನು.
ಹಾಂ,
ಡಾಕ್ಟರ್ಸಿಗೆಲ್ಲ ಹೇಳ್ತಾರೆ ಗೊತ್ತಾ, ನೋ ಶುಗರ್ ಆ ಥರ.
ಈಗಲಿಂದಲೇ ಮೇಂಟೈನ್ ಮಾಡೋದಕ್ಕೆ ಹೇಳ್ತಿದ್ದೀರಾ?
ಇಲ್ಲ, ಅಂದರೆ ಶುಗರ್ ಎಷ್ಟು ಸಿಹಿಯೋ ಎಷ್ಟು ಖುಷಿ ಕೊಡುತ್ತೋ ತಿನ್ನುವಾಗ ಆರೋಗ್ಯಕ್ಕೆ ಅಷ್ಟೊಂದು ಅಂತ ಡಾಕ್ಟರ್ ಹೇಳ್ತಾರೆ.
ಅಷ್ಟು. ಹಾಂ,
ನನಗಲ್ಲ, ನಾನು ಫಾಲೋ ಮಾಡಲ್ಲ, ನಾನು ತಿಂತೀನಿ ಶುಗರ್.
ಓಕೆ.
ಓಕೆ, ಸೊ ಇದನ್ನು ಈಗ ಇದಕ್ಕೆ ಹಾಕಿಬಿಡೋಣ.
ಹ್ಞೂ ಹ್ಞೂ, ಓಕೆ.
ಸ್ವಲ್ಪ ಚೆನ್ನಾಗಿ ಸಿಹಿ ಎಳ್ಕೊಂಡು ಡಿಪ್ ಮಾಡಿಬಿಟ್ಟು
ಸೊ ಸ್ವಲ್ಪ ಹಾಗೆ ಸ್ವೀಟ್ ಹೇಳ್ಕೊಳ್ಬೇಕಾ?
ಹಾಂ ಅಷ್ಟೇ. ಹಾಂ, ಈಗ ನಾವು ಕಸ್ಟರ್ಡ್ ಮಿಲ್ಕ್ ಮಾಡಬೇಕು.
ಕೊಡಿ. ಹ್ಞೂ,
ಇದು ಶಿಫ್ಟ್ ಮಾಡುವ ಆಚೆ.
ಓಕೆ, ಒನ್ ಸೆಕೆಂಡ್.
ಇನ್ನೊಂದು ಬೌಲ್ ಕೊಡಿ, ಹಾಲು ಬಿಸಿ ಮಾಡಿ ಸ್ವಲ್ಪ.
ಗ್ಯಾಸ್ ಆನ್ ಮಾಡ್ದಾ?
ಹಾಂ, ಆನ್ ಮಾಡಿ. ಹಾಂ, ಇದಕ್ಕೀಗ ಸ್ವಲ್ಪ ಹಾಲು ಹಾಕುವ.
ಹ್ಞೂ
ಈಗ ಇನ್ನೊಂದು ಸ್ಮಾಲ್ ಬೌಲ್ ಕೊಡಿ, ನಾನು ಕಸ್ಟರ್ಡನ್ನು ಸ್ವಲ್ಪ ಡೈಲ್ಯೂಟ್ ಮಾಡಿಬಿಟ್ಟು ಇದಕ್ಕೆ ಹಾಕಬೇಕು.
ಹ್ಞೂ, ಓಕೆ,
ಸ್ವಲ್ಪ ಸಾಕು. ಈಗ ಇದು ಹಾಂ ಅದನ್ನು ಇದಕ್ಕೆ ಹಾಕಿಬಿಡಿ. ಅದು ತುಂಬ ಸೋಕ್ ಸೋಕ್ ಮಾಡೋದು ಬೇಡ, ಅಷ್ಟು ಸಾಕು.
ಹೌದಾ?
ಈಗ ಎಳ್ಕೊಂಡಿರುತ್ತೆ ಅದು ಚೆನ್ನಾಗಿ.
ತಗೊಳ್ಳಿ, ತೆಗಿಲ್ಲ ನಾನೇ?
ಹಾಂ, ತೆಗೆದುಬಿಡಿ.
Okay, done. So ಇದರಲ್ಲೇ ತೆಗೀರ್ತೀನಿ.
ಹಾಂ, ಓಕೆ, ಪರವಾಗಿಲ್ಲ.
ಹ್ಞೂ, ಇಷ್ಟೇ, ಇಷ್ಟು ಸಾಕಲ್ಲ?
ಈಗ ಸ್ವಲ್ಪ ಹಾಂ ಸಾಕು.
ಹ್ಞೂ
ಅದು ತುಂಬ ಈಗ ಸ್ಮೂತ್ ಆಗಿರುತ್ತೆ, ಅದು ಸ್ವೀಟೆಲ್ಲ ಎಳ್ಕೊಂಡು ಚೆನ್ನಾಗಿರುತ್ತೆ ಅಲ್ಲ?
ಹ್ಞೂ ಹ್ಞೂ ಹ್ಞೂ, ಆಲ್ರೆಡಿ ಸಾಫ್ಟ್ ಆಗ್ತಾ ಬಂತಲ್ಲ.
ಬಾಯಲ್ಲಿ ನೀರು ಬರ್ತಿದ್ಯಾ ಅಲ್ಲ?
ಹ್ಞೂ, ಹೇಳಬಾರ್ದು ಆ ಥರ, ಪದೇ ಪದೇ ಕೇಳಬಾರ್ದು.
ಓಕೆ, ಇದು ಬಾಯ್ಲ್ ಆಗ್ತಾ ಇದೆ ಹಾಲು.
ಹ್ಞೂ
ಸೊ ಇವಾಗ ಇದಕ್ಕೆ ಕಸ್ಟರ್ಡ್ ಡೈಲ್ಯೂಟ್ ಮಾಡಿ ಹಾಕೋಣ.
ಹ್ಞೂ
ಇದಕ್ಕಿಂತ ಮುಂಚೆ ಸ್ವಲ್ಪ ಶುಗರ್ ಹಾಕ್ಬಿಡ್ತೀನಿ, ಅಂತೂ ಶುಗರ್ ಹಾಕಬೇಕು. ಸೊ ಸ್ವಲ್ಪ ಶುಗರ್ ಸಿಹಿಗೆ.
ಓಕೆ.
ಒಂದು ಕೇಸರ್ ಸ್ಟ್ರ್ಯಾಂಡ್ಸ್.
ಹ್ಞೂ ವಾವ್, ಕೊಡ್ಲಾ?
ಓಕೆ, ಇದು Yes, thank you.
ತಗೊಳ್ಳಿ.
Okay, ಈಗ ಕಸ್ಟರ್ಡ್ ಸ್ವಲ್ಪ ನಾವು ಡೈಲ್ಯೂಟ್ ಮಾಡ್ಕೊಂಡು ಹಾಕೋಣ. ಒಂದು ಸ್ಪೂನಷ್ಟು ಹಾಕುವ, ಸಾಕು.
ಹ್ಞೂ
ಇದು ಥಿಕ್ನೆಸ್ ಬರಬೇಕು, ಆಗ ಚೆಂದ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ತನಕ ಅದು ಸಿಮ್ಮಲ್ಲಿ ಹಾಗೆ ಇದು ಮಾಡ್ತಾ ಇರಲಿ. ಓಕೆ, ಎಸ್, ಓಕೆ, ಹಾಗೆ ಡ್ರೈ ಫ್ರೂಟ್ಸ್ ಹಾಕೋಣ. ಇದರಲ್ಲೇ ಸ್ವಲ್ಪ ಇದಾಗಲಿ,
ಹ್ಞೂ ಹ್ಞೂ
ಬರ್ತಾ ಉಂಟಲ್ಲ ಥಿಕ್ನೆಸ್.
ಸೊ ಎಷ್ಟು ಬೇಗ ಬಂತಲ್ಲ ಕಸ್ಟರ್ಡ್ ಪೌಡ್ರ್ ಹಾಕಿದ ಕೂಡಲೇ.
ಹಾಂ ಹೌದು, Magic.
Yes, so it's done.
Yes, it is done. Okay, stove off ಮಾಡೋಣ. ಓಕೆ, ಇದೀಗ ತೆಗೆದುಬಿಡೋಣ. ಓಕೆ, ಇದೀಗ ಕಸ್ಟರ್ಡ್ is ready. ಈಗ ನಾವು ಸರ್ವ್ ಮಾಡೋಣ. ಸ್ವಲ್ಪ ಡಿಸೈನ್ ಆಗಿಬಿಡೋಣ. ಎಸ್, ಕಸ್ಟರ್ಡ್ ಸ್ಪೂನ್ ಇದೆ.
ಸ್ಪೂನಲ್ಲೇ ಇದೆ.
ಹ್ಞೂ, yes, Shahi Tukda is ready to eat.
Wow, super, very colourful. ನೋಡೋದಕ್ಕೂ ತುಂಬ ಕಣ್ಣಿಗೆ ಮುದ ನೀಡ್ತಾ ಇದೆ.
ಹೌದಾ?
Awesome, thank you.
Okay, welcome.
Krishna Janmashtami ಅಥವಾ ಇಂಡಿಪೆಂಡೆನ್ಸ್ ಡೇ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ಸಿಹಿ ಮೂಲಕ ನಾವು ಆಚರಿಸಬೇಕು. ಸೊ ಒಳ್ಳೆ ಸಿಹಿ ಸಿಹಿಯಾದಂಥ ಶಾಹಿ ಟುಕ್ಡಾ ತಯಾರಾಗಿದೆ. ಹೇಗೆ ತಯಾರಿಸೋದು ಮತ್ತೊಮ್ಮೆ ನೋಡಿ. ಶಾಹಿ ಟುಕ್ಡಾ ತಯಾರಿಸುವ ವಿಧಾನ: ಮೊದಲಿಗೆ ಒಂದು ಕಪ್ ಸಕ್ಕರೆಗೆ ಮುಳುಗುವಷ್ಟು ನೀರು, ಏಲಕ್ಕಿ ಹಾಕಿ ಒಂದೆಡೆ ಪಾಕ ತಯಾರಿಸಿಕೊಳ್ಳಿ. ಇನ್ನೊಂದೆಡೆ ಬ್ರೆಡ್ ಅನ್ನು ಬೇಕಾದ ಆಕಾರದಲ್ಲಿ ತುಂಡು ಮಾಡಿ ಕಾದ ಎಣ್ಣೆಯಲ್ಲಿ ಹೊಂಬಣ್ಣ ಬರುವವರೆಗೂ ಕರಿದು ಸಕ್ಕರೆ ಪಾಕಕ್ಕೆ ಸೇರಿಸಿ. ಬ್ರೆಡ್ ಪಾಕ ಹೀರಿಕೊಂಡ ನಂತರ ತೆಗೆದಿಟ್ಟುಕೊಳ್ಳಿ. ಆನಂತರ ಒಂದು ಕಪ್ ಹಾಲಿಗೆ ಸ್ವಲ್ಪ ಸಕ್ಕರೆ, ಕೇಸರಿ ದಳಗಳು ಹಾಕಿ ಕುದಿಸಿ. ಕುದಿ ಬಂದ ನಂತರ ಹಾಲಿನಲ್ಲಿ ತೆಳು ಮಾಡಿದ ಒಂದು ಚಮಚದಷ್ಟು ಕಸ್ಟರ್ಡ್ ಪುಡಿಯನ್ನು ಕುದಿಯುವ ಹಾಲಿಗೆ ನಿಧಾನವಾಗಿ ಸೇರಿಸಿ ಕೈ ಬಿಡದೆ ತಿರುವುತ್ತ ಬೇಯಿಸಿ. ಬಾದಾಮಿ ಗೋಡಂಬಿ ಚೂರುಗಳನ್ನು ಸೇರಿಸಿ ಬೇಯಿಸಿ. ಬ್ರೆಡ್ ತುಂಡುಗಳ ಮೇಲೆ ತಯಾರಿಸಿದ ಕಸ್ಟರ್ಡ್ ಅನ್ನು ಹಾಕಿ ಗುಲಾಬಿ ದಳಗಳಿಂದ ಅಲಂಕರಿಸಿ ಸರ್ವ್ ಮಾಡಿ. Shahi Tukda. Yes Suvarna, so Ashtami and Independence Day ಇದು ಎರಡು ಸ್ವೀಟ್.
Independence Day. Yes.
So taste ನೋಡುವ, ಯಾವುದು ಫಸ್ಟ್?
ಯಾವುದು ನೀವು ಯಾವುದು ಮಾಡಬೇಕು, ಟೇಸ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಿ?
ಸೊ ಫಸ್ಟ್ ಕೊಬ್ಬರಿ ಮಿಠಾಯಿ, ಬಾಲ್ಯದ ನೆನಪುಗಳು ಅಲ್ವಾ?
ಎಸ್, ಓಕೆ ಓಕೆ, ಹಾಂ ಮಾಡಿ.
ಬನ್ನಿ ತಗೊಳ್ಳಿ ತಗೊಳ್ಳಿ. ಸ್ಮೂತ್ ಆಗಿದೆ ಅಲ್ಲ?
ಹೌದು, ಇನ್ನು ಸ್ವಲ್ಪ ಸೆಟ್ ಆಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಸ್ವಲ್ಪ ಹೊತ್ತು ಬಿಡಬೇಕು, ಅರ್ಧ ಗಂಟೆಯಲ್ಲಿ ಎಲ್ಲ ಆಗಬೇಕು ಅಂದರೆ ಆಗೋದಿಲ್ಲ.
ಹೌದು ಅಲ್ವಾ?
ಸೂಪರ್, ತುಂಬ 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 ಚೆನ್ನಾಗಿದೆ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ, ಏನೇ ನೀವು ಹೇಳಿ, awesome, classic, very nice, very tasty,
ಹ್ಞೂ thank you thank you thank you so much.
ತುಂಬ ಚೆನ್ನಾಗಿದೆ. ನಿಮಗೂ ಇಷ್ಟ ಆಯ್ತಲ್ಲ?
Yes, of course, ನನಗೆ ಇಷ್ಟ ಆಯಿತು.
ಎಸ್, ಇದನ್ನ ನೋಡೋಣ, ಇನ್ನು ಟೈಮ್ ವೇಸ್ಟ್ ಬೇಡವೇ ಬೇಡ.
ಹ್ಞೂ ಓಕೆ,
ಇಬ್ಬರೂ ಸ್ವೀಟ್ ಪ್ರಿಯರು.
ಹೌದು.
ಇದು ಶಾಹಿ ಟುಕ್ಡಾ ಹೀಗೆ ತಿಂದರೆ ಬೆಟರ್. ಇಲ್ಲ ಇನ್ನ ನೋ ನೋ, ಇದನ್ನ ಈ ಥರನೇ ತಿನ್ನಬೇಕು.
ಸ್ವಲ್ಪ ಇದಕ್ಕೆ ಕಸ್ಟರ್ಡ್ ಡಿಪ್ ಮಾಡಿ.
ಹ್ಞೂ
Pass.
Super super super, ತುಂಬ ಚೆನ್ನಾಗಿದೆ. Very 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 tasty. So ಎರಡು ಸ್ವೀಟ್ ಡಿಶ್ ಕೂಡ ಆಸಮ್.
Thank you,
ಸೊ ಹಬ್ಬದ ಪ್ರಯುಕ್ತ ಎರಡು ಸ್ವೀಟ್ ಮಾಡಿದ್ರು ಅಷ್ಟೇ ಟೇಸ್ಟಿಯಾಗಿದೆ. So thank you so much Suvarna, ಒಳ್ಳೆ ಇದು ಸ್ವೀಟ್ ಡಿಶ್ ನಮಗೆ ಹೇಳ್ಕೊಟ್ಟಿದ್ದೀರಿ.
thank you so much.
ಸೊ ಹೇಗೆ ಅನ್ನಿಸ್ತು ಇಷ್ಟು ಟೈಮ್ ಆದಮೇಲೆ?
ಹ್ಞೂ
ಅಂದರೆ ಮೊದಲು ಆ್ಯಂಕರಿಂಗ್ ಮಾಡ್ತಾಯಿದ್ರಿ, ಈಗ ಬಂದು ಅಡುಗೆ ಮಾಡ್ತಾ ಇರುವಾಗ ಅಲ್ಲಿ ಏನೇನು ಹಾಕಿದಾರ ಅಂತ ಆವಾಗ ಕಲ್ತ್ಕೊಳ್ತಾ ಇರುವಾಗ ಈಗ ಅಡುಗೆ ಮಾಡುವಾಗ ಹೇಗೆ ಅನ್ನಿಸ್ತಾ ಇದೆ ಡಿಫ್ರೆನ್ಸ್?
ನನ್ನ ಜರ್ನಿಲಿ ಕುಕ್ಕಿಂಗಲ್ಲಿ ಏನು ಎಕ್ಸ್ಪರ್ಟ್ ಅಂತೇನಿಲ್ಲ, ನಾನು still I am still learning.
ಹ್ಞೂ
ಏನಂದರೆ ಅಗತ್ಯಕ್ಕೆ ಈಗ ಮದುವೆ ಆದಮೇಲೆ, ಮಗು ಆದಮೇಲೆ we have to do ಏನಾದರೂ ಒಂದು ಮಾಡಲೇಬೇಕು ಕುಕ್ಕಿಂಗಲ್ಲಿ ಮನೆಯವರಿಗೆಲ್ಲ. ಸೊ ಆ ಥರ ಇನ್ನೂ ಕಲಿತಾನೆ ಇದ್ದೀನಿ. ಇನ್ಫ್ಯಾಕ್ಟ್ ಇದು ಕೂಡ ಅಷ್ಟೇ, ಸ್ಪೆಷಲ್ ಬೇಕಲ್ವಾ, ಹಬ್ಬ ಬೇರೆ ಏನು ಅಂತ. ಇದು ಜಸ್ಟ್ ನಿನ್ನೆ ಅಮ್ಮನ ಹತ್ರ ಹೇಳಿಸ್ಕೊಂಡು ಅವ್ರು ಕಲಿಸಿ ಇದು ಫಸ್ಟ್ ಟ್ರಯಲ್ ಇಲ್ಲಿ ಮಾಡಿರೋದು ನಾನು ಅಷ್ಟೇ. ನಾನು ಇದಕ್ಕಿಂತ
ಕ್ವಿಕ್ ಲರ್ನರ್, ಕ್ವಿಕ್ ಲರ್ನರ್, ತುಂಬ ಚೆನ್ನಾಗಿದೆ.
okay,
ಸೊ ನನಗಂತೂ ಎರಡು ಕೂಡ ತುಂಬ ಹಿಡಿಸ್ತು. Thank you so much.
thank you,
So Suvarna, ಹಬ್ಬಕ್ಕಂತೂ superb ಆಗಿರುವಂಥ ಅಡುಗೆಗಳನ್ನು ನಮಗೆ ಮಾಡಿಕೊಟ್ಟಿದ್ದೀರಿ, ಅದಕ್ಕೋಸ್ಕರ ನಿಮಗೆ ಸಂತೋಷ್ ರೈಸ್ ಮಿಲ್ಸ್ ಇವರ ವತಿಯಿಂದ ಕಿರುಕಾಣಿಕೆ.
thank you so much.
ಹಾಗೆಯೇ ನಾನಾ ಮಸಾಲ ಇವರ ವತಿಯಿಂದ ಕೂಡ ಕಿರುಕಾಣಿಕೆ. ನಿಮಗಂತೂ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಯಾಕೆಂತ ಹೇಳಿದರೆ ಡಿಫ್ರೆಂಟ್ ಮಸಾಲಾಸ್ ಇದೆ, ಇದನ್ನು ಹಾಕಿ ಕುಕ್ಕಿಂಗ್ ಬೇಗ ಬೇಗ ಆಗುತ್ತೆ.
ಹ್ಞೂ ಹ್ಞೂ
ಆ ಕಡೆ ಮಗು ಹತ್ರನೂ ಆಟಾಡ್ತಾ ಇರ್ಬೋದು, ಈ ಕಡೆ ಬೇಗ ಅಡುಗೆನೂ ಆಯಿತು.
ಓಕೆ, ಹೌದು ಅಲ್ವಾ? Okay, thank you so much.
so try ಮಾಡಿ ನೋಡಿ.
ಹಾಂ, ನನಗಿದು ತುಂಬ ಹೆಲ್ಪ್ ಆಗ್ಬೋದು ಅಲ್ವಾ? Thank you.
ಹಾಗೆಯೇ ಇದಂತೂ ನಿಮಗೆ ಗೊತ್ತಿರ್ಬೋದು, ಶಶಿ ಸೋಪ್. ಶಶಿ ಇದ್ದಲ್ಲಿ ಮಾತೆಲ್ಲಿ.
ಶಶಿ ಇದ್ದಲ್ಲಿ ಕೊಳೆಯ ಮಾತೆಲ್ಲಿ.
ಅವರ ವತಿಯಿಂದ ಕೂಡ ಕಿರುಕಾಣಿಕೆ.
Okay, thank you so much.
Thank you so much Suvarna. ಮತ್ತೊಮ್ಮೆ ನಿಮಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಹಾಗೆಯೇ ಜನ್ಮಾಷ್ಟಮಿಯ ಶುಭಾಶಯಗಳು.
ನಿಮಗೂ ಕೂಡ wish the same.
Thank you, thank you so much Suvarna.
Okay.
So ಇವತ್ತಿನ ಈ ಸಂಚಿಕೆಯಲ್ಲಿ ಅಂತೂ ಸೂಪರ್ ಸೂಪರ್ ಆಗಿರುವಂಥ ಎರಡು ಸ್ವೀಟ್ ಡಿಶಸ್ ತಯಾರಾಗಿದೆ. ಸೊ ತುಂಬ ಟೇಸ್ಟಿಯಾಗಿದೆ. ಖಂಡಿತವಾಗ್ಲೂ ನೀವು ಕೂಡ ಇದನ್ನು ಟ್ರೈ ಮಾಡಿ. ಯಾಕೆ ಅಂತ ಹೇಳಿದರೆ ಎರಡೆರಡು ಹಬ್ಬ ಅಂದರೆ ಒಂದು ನಮ್ಮ ದೇಶದ ಹಬ್ಬ, ಇನ್ನೊಂದು ನಮ್ಮ ಸಂಸ್ಕೃತಿಯಿಂದ ಬಂದಂಥ ಒಂದು ಹಬ್ಬ, ನಮ್ಮ ರಿಲಿಜನ್ನಲ್ಲಿ ತಯಾ ಆಚರಿಸುವಂಥ ಒಂದು ಹಬ್ಬ ಜನ್ಮಾಷ್ಟಮಿ. ನಮ್ಮ ಟಿ ವಿಯ ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲೇ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
Nammatv Facebook page ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Nammatv, ಕರಾವಳಿ ಕರ್ನಾಟಕದ ನಾಡಿಮಿಡಿತ.